ಮಾನ್ಯರೇ, ಕೇರಳ ಲೋಕಲ್ ಬಾಡಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ನಲ್ಲಿ ಎಸ್ ಡಿ ಪಿ ಐ ಪಕ್ಷವು ಅಭೂತಪೂರ್ವವಾದಂಥ ಸ್ಥಾನಗಳನ್ನು ಗಳಿಸಿ ಜಯಗಳಿಸಿದೆ. ಇದೇ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ತೊಂಬತ್ತೊಂದು ಜನ ಆಯ್ಕೆಯಾಗಿದ್ದಾರೆ. ಮುನ್ಸಿಪಾಲಿಟಿನಲ್ಲಿ ಎಂಟು ಜನ, ಕಾರ್ಪೊರೇಷನ್ನಲ್ಲಿ ಎರಡು ಜನ, ಹಾಗೆ ಬ್ಲ್ಯಾಕ್ ಡಿವಿಷನ್ನಲ್ಲಿ ಒಂದು ಸೀಟು, ಒಟ್ಟು ನೂರೆರಡು ಸೀಟುಗಳನ್ನು ಗೆದ್ದಿದ್ದಾರೆ. ಇದು ಏನನ್ನು ತೋರಿಸುತ್ತೆ ಅಂತಂದರೆ, ಭವಿಷ್ಯದಲ್ಲಿ ಒಂದು ಆಶಾಭಾವನೆ ಮತ್ತು ರಾಜಕೀಯ ಶುದ್ಧೀಕರಣದ ದಿಕ್ಸೂಚಿಯನ್ನು ಇದು ತೋರಿಸುತ್ತೆ. ರಾಜಕೀಯ ಕ್ಷೇತ್ರ ಅಂದರೆ ಅದು ಒಂದು ಸಂಶೋಧನೆ. ಇವತ್ತು ಶಿಕ್ಷಣ, ವಿದ್ಯೆ, ಧರ್ಮ ಎಲ್ಲವೂ ವ್ಯಾಪಾರೀಕರಣವಾಗಿದೆ. ಇಂಥ ಸಂದರ್ಭದಲ್ಲಿ ಎಸ್ ಡಿ ಪಿ ಐ ಪಕ್ಷ ಅಭೂತಪೂರ್ವವಾದಂಥ ಜಯ ಗಳಿಸಿದೆ. ಈ ಕಾರಣಕ್ಕಾಗಿ ರಾಷ್ಟ್ರದ ಎಲ್ಲ ನಾಯಕರಿಗೆ ಮತ್ತು ಇಪ್ಪತ್ತೈದು ಸ್ಟೇಟಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ, ವಿಶೇಷವಾಗಿ ಕೇರಳದ ನಾಯಕರಿಗೆ, ಕಾರ್ಯಕರ್ತರಿಗೆ ಮತ್ತು ಜಯಶೀಲರನ್ನಾಗಿ ಮಾಡಿದಂಥ ಪ್ರತಿನಿಧಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ರಾಜಕೀಯ ಅಂತಂದರೆ ನೋಡಿ, ಈಗ ನಾವು ಒಂದು ಹೋಟ್ಲಿಗೆ ಹೋಗ್ತೀವಿ, ಕಾಫಿ ಕುಡಿಯೋಕೆ ಹೋಗ್ತೀವಿ. ಸಣ್ಣ ಚಿಕ್ಕ ಹುಡುಗ, ಎಳೆಯ ವಯಸ್ಸಿನ ಹುಡುಗ ಟೇಬಲ್ ಕ್ಲೀನ್ ಮಾಡೋಕ್ಕೆ ಬರ್ತಾನೆ. ನಾವು ಆ ಹುಡುಗನ್ನ ಏನು ಮಾಡ್ತೀವಿ? ಏನೂ ಕೇಳೋದಿಲ್ಲ. ಆ ಹುಡುಗನ ಭವಿಷ್ಯ ಏನು, ವಿದ್ಯಾಭ್ಯಾಸ ಏನು, ಅವನ ತಂದೆ ತಾಯಿ ಈ ಸ್ಥಿತಿಗೆ ತಂದವ್ರು ಯಾರು, ಇವು ನಮ್ಮ ಮನಸ್ಸಿನಲ್ಲಿ ಬರಬೇಕು. ನಮ್ಮ ಕಾರ್ಯಕರ್ತರು ರೋಡಲ್ಲಿ ಹೋಗ್ತಾ ಇರ್ತಾರೆ, ಹಣ್ಣು ಮಾರ್ತಾ ಇರ್ತಾರೆ, ಅವ್ರನ್ನ ಮಾತಾಡಿಸ್ತಾರೆ ಪ್ರೀತಿಯಿಂದ. ಹೀಗೆ ಅನೇಕ ಜನರು ಸಣ್ಣ ಪುಟ್ಟ ಸಾವಿರಾರು ಕೆಲಸಗಳು ಮಾಡ್ಕೊಂಡಿರ್ತಾರೆ. ಇಲ್ಲಿ ಬಡತನವಿದೆ, ಹಸಿವಿದೆ, ಅಸ್ಪೃಶ್ಯತೆ ಇದೆ, ಜಾತೀಯತೆ ಇದೆ, ಕೋಮು ಭಾವನೆ ಇದೆ, ಒಬ್ಬನ ಪಾಸ್ಬುಕ್ಕಲ್ಲಿ ಸಾವಿರಾರು ಕೋಟಿ ಇದೆ. ಇಂಥ ಸಂದರ್ಭದಲ್ಲಿ ರಾಜಕೀಯ ಹೇಗಿರಬೇಕು, ನಿಂತ್ಕೊಳ್ತಕ್ಕಂಥ ವ್ಯಕ್ತಿ ಹೇಗಿರಬೇಕು, ಅವನು ಸ್ವಯಂ ಮೌಲ್ಯಮಾಪನ ಮಾಡ್ಕೊಳ್ಬೇಕು. ನಾನು ರಾಜಕೀಯ ಕ್ಷೇತ್ರಕ್ಕೆ ಕಾಲಿಡ್ತಾ ಇದ್ದೀನಿ, ಇಲ್ಲಿ ಯುವ ಜನಾಂಗದ ಸಮಸ್ಯೆ ಇದೆ. Drugs, ganja, heroin, brown sugar, illegal activities ತೊಡಗ್ತಾ ಇದೆ. ಓದಿರ್ತಕ್ಕಂಥ ವಿದ್ಯಾವಂತರು ಅನಕ್ಷರಸ್ಥರಾಗಿದ್ದಾರೆ. ಎರಡು ಮುಕ್ಕಾಲು ಲಕ್ಷ ಕೋಟಿ, ಎರಡು ಮುಕ್ಕಾಲು ಲಕ್ಷ ನಿರುದ್ಯೋಗಿಗಳಾಗಿದ್ದಾರೆ, ತುಂಬ್ತಾ ಇಲ್ಲ. ಅವರ ಸ್ಥಿತಿಗತಿಗಳೇನು? ಜಾತಕ ಪಕ್ಷಿಯಂತೆ ಕಾದು ಅವರು ವಿದ್ಯಾಭ್ಯಾಸ ಮಾಡಿ ಅವರು ಉದ್ಯೋಗ ಸಿಕ್ಕಲಿಲ್ಲ ಅಂದರೆ ಏನಾಗಬೇಕು? ನಮ್ಮ ಪಕ್ಷದ ಕಾರ್ಯಕರ್ತರು ಹಳ್ಳಹಳ್ಳಿಗಳಿಗೆ ಹೋಗ್ತಾರೆ, ಜನರನ್ನು ಒಡ ನಡುವೆ ಬದುಕ್ತಾರೆ, ಅವರ ಸಮಸ್ಯೆಗಳನ್ನು ಆಲಿಸ್ತಾರೆ, ತಗೊಂಡೋಗಿ ಕೆಲಸ ಮಾಡಿಕೊಡ್ತಾರೆ. ಎಲ್ಲೂ ಹೋಗೋದು ಬೇಡ, ನೀವೊಂದು ಕಚೇರಿಗೆ ಹೋಗಿ, ನಮ್ಮ ಕಾರ್ಯಕರ್ತರಿಗೆ ಹೇಳೋದು ಇಷ್ಟೇ, ನಾನು ಒಂದು ಕಚೇರಿಗೆ ಹೋಗಿ ಸುಮ್ಮನೆ ಅಬ್ಸರ್ವ್ ಮಾಡಿ ಆ ಕಚೇರಿ ಬೆಳಗ್ಗಿಂದ ಸಂಜೆವರೆಗೆ ಎಷ್ಟು ಜನ ಹೋಗ್ತಾರೆ, ತಿರುಗ್ತಾರೆ, ವಯಸ್ಸಾದವರು, ಮಕ್ಕಳು, ಕುಂಟ್ರು, ಮಹಿಳೆಯರು ಎಲ್ಲ ಅವ್ರ ದಿನ ಬಿಟ್ಟು, ಕೆಲಸ ಬಿಟ್ಟು, ಅವ್ರ ಕೂಲಿ ಬಿಟ್ಟು ಎಲ್ಲ ಬರ್ತಾರೆ. ಕೆಲಸ ಆಗೋದಿಲ್ಲ, ತಿರುಗಿಸ್ತಾರೆ. ಅದರಲ್ಲಿ ಭ್ರಷ್ಟಾಚಾರ ಬೇರೆ ಇದೆ. ಒಂದು ಹಾಸ್ಪಿಟ್ಲಿಗೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ. ನಮ್ಮ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇರೋದು, ಭಾರತದಲ್ಲಿ ಅದೆಷ್ಟು ಜನ ರಾಜಕೀಯ ಅಂದ್ರೆ ಏನು, ಜನಸೇವೆ ಅಂದರು ಏನು, ಜನರೊಟ್ಟಿಗೆ ಹೇಗಿರಬೇಕು ಅಂತಕ್ಕಂಥದ್ದು ರಾಜಕೀಯ ಶಾಲೆಯನ್ನೇ ಎಸ್ ಡಿ ಪಿ I ಪಕ್ಷ ತೆರೆದಿದೆ. ಪ್ರಾರಂಭದಲ್ಲಿ ಇಲ್ಲಿ ನಾವು ಕಂಟೆಸ್ಟ್ ಮಾಡಿದಾಗ ಒಂದು ಎಂಟತ್ತು ಸೀಟ್ ಇತ್ತು, ಬಹಳ ಅಪಹಾಸ್ಯ ಮಾಡ್ತಾಯಿದ್ರು. ಇವತ್ತು ಇಪ್ಪತ್ತಾರು ಸ್ಟೇಟಲ್ಲಿ ಅದ್ಭುತವಾಗಿ ಬೆಳೆದಿದೆ. ನಾನು ಈ ಪಕ್ಷಕ್ಕೆ ಸೇರಬೇಕಾದ್ರೆ ಕಾರಣ ಎರಡೇ. ಒಂದು, ದೆಹಲಿಯಲ್ಲಿ ಹೋಗಿದ್ದಾಗ ಸ್ವಾತಂತ್ರ್ಯ ಹೋರಾಟದ ಇತಿಹಾಸಗಳನ್ನು ನೋಡಿದಾಗ ಅರವತ್ತು ಪರ್ಸೆಂಟ್ ಮುಸಲ್ಮಾನರಿದ್ದರು ಅಲ್ಲಿ. ದೇಶ ಪ್ರೇಮ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಕೊರೋನಾದ ಸಂದರ್ಭದಲ್ಲಿ ಆ ಜಾತಿ ಈ ಜಾತಿ ಧರ್ಮ ಆ ಪಂಗಡ ಈ ಪಂಗಡ ನೋಡದೆ ಎಲ್ಲರನ್ನೂ ಕೂಡ ಅವರವರ ಧರ್ಮದ ಪದ್ಧತಿಯಂತೆ ಸಂಸ್ಕಾರ ಮಾಡಿದ್ರು. ನೂರ ಎಪ್ಪತ್ತೈದು ಜನ ನಮ್ಮ ಉಕ್ಕಿನಂಥ ಸೈನ್ಯದ ಸಿಪಾಯಿ ಅಂತ ಅವ್ರನ್ನ ನಾವು ಕಳ್ಕೊಂಡ್ವಿ. ಅದ್ರ ಧ್ಯೇಯ ಹಸಿವು ಮುಕ್ತ ಭಯಮುಕ್ತ ಭಾರತ ನಿರ್ಮಾಣ. ಇಂಡಿಯನ್ ಪಾಲಿಟಿಕ್ಸ್ನಲ್ಲಿ ಕೆಲವೇ ಪಕ್ಷಗಳು ಸಾಮಾನ್ಯ ಜನರಿಗೆ, ನಿರ್ಗತಿಕರಿಗೆ, B S P, S D P I, ರೈತ ಚಳುವಳಿ, ದಲಿತ ಚಳುವಳಿ, ಭಾಷಾ ಚಳುವಳಿ ಹೋರಾಟಗಾರರು ನಿಲ್ತಾರೆ. ಇವರಿಂದ ಮಾತ್ರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ. ಈ ಎಲ್ಲ ದೃಷ್ಟಿಯಿಂದ ಹಾಗಾದರೆ ಮುಂದೇನು ಅಂತಕ್ಕಂಥದ್ರ ಬಗ್ಗೆ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಈಗ ರಾಜಕೀಯ ಶುದ್ಧೀಕರಣವಾಗದೆ, ಧರ್ಮ ರಾಜಕೀಯ ಶುದ್ಧೀಕರಣವಾಗದೆ ಯಾರೂ ಕೂಡ ಬದುಕಕ್ಕಾಗೋದಿಲ್ಲ. ಹಾಗಾದರೆ ಏನು ಮಾಡಬೇಕು? ಚುನಾವಣೆಯೇ ಶುದ್ಧೀಕರಣಗೊಳ್ಳಬೇಕು. ಯಾರೋ ಒಬ್ಬರು ಬೀದಿಗಿಳಿದ್ರೆ ಆಗೋದಿಲ್ಲ. ನೂರ ನಲ್ವತ್ತು ಕೋಟಿ ಜನರು ಕೂಡ ಬ ಬೀದಿಗೆ ಇಳಿಬೇಕಾಗ್ತದೆ ಅವ್ರನ್ನ ಪರಿವರ್ತನೆ ಮಾಡಬೇಕಾದ್ರೆ. ಸರ್ಕಾರಗಳು, ರಾಜಕೀಯ ಪಕ್ಷಗಳು ಸ್ವಯಂ ಪ್ರೇರಿತರಾಗಿ ಓಟಿನ ಮಹತ್ವ, ಸ್ವಾಭಿಮಾನ, ರಾಜಕೀಯ ಪ್ರಜ್ಞೆಯನ್ನು ಅವರು ಮೂಡಿಸ್ಬೇಕು. ಮತ್ತು ಪಠ್ಯ ಪುಸ್ತಕಗಳಲ್ಲಿ ಒಂದನೇ ತರಗತಿಯಿಂದ S L C, P U ಸಿವರೆಗೆ ಸಂವಿಧಾನವನ್ನು ಜಾರಿಗೆ ತರಬೇಕು. ಈಗ ಇನ್ನೂರೈವತ್ತು ಸಂಸದರಲ್ಲಿ ಅಪರಾಧ ಚಟುವಟಿಕೆಗಳ ಚಟುವಟಿಕೆಗಳ ಹಿನ್ನೆಲೆ ಉಳ್ಳವರಿದ್ದಾರೆ. ನೂರು ಎಪ್ಪತ್ತೈದು ಮಂದಿ ಕ್ರಿಮಿನಲ್ ಕೇಸ್ ಉಳ್ಳವರಿದ್ದಾರೆ. ಯಾಕೆ ನ್ಯಾಯಾಲಯವು ಕೂಡ ಅವ್ರ ಮೇಲೆ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಗುಮಾನಿ ಸಾಮಾನ್ಯ ಜನರಲ್ಲಿ ಬರ್ತದೆ. ಹಾಗಾದರೆ ಇವ್ರಿಗೆ ಶುದ್ಧೀಕರಣ ಆಗೋದು ಬೇಡವಾ? ಇವ್ರು ಯಾರು ಇದ್ರ ಬಗ್ಗೆ ಕ್ರಮ ತಗೊಳ್ಳೋದಿಲ್ಲ ಅಂದ್ರೆ ಅದ್ರ ಅರ್ಥ ಏನು? ಯುವ ಜನಾಂಗ ರಾಜಕೀಯ ಪ್ರಜ್ಞೆಗಳು ಬೆಳೆಸ್ಬೇಕು, ಮತ್ತು ವಿದ್ಯಾವಂತರು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು. ಇಲ್ಲ ಅಂದರೆ ಬಹಳ ಕಷ್ಟ ಆಗುತ್ತೆ. ಈ ಎಲ್ಲ ದೃಷ್ಟಿಯಿಂದ ನಮ್ಮ ಎಸ್ ಡಿ ಪಿ I ಪಕ್ಷ ಉಜ್ವಲವಾದಂಥ ಭವಿಷ್ಯವಿದೆ. ಈ ತಿಂಗಳು ಡಿಸೆಂಬರ್ ತಿಂಗಳು ಪರಿನಿರ್ವಾಣ ದಿನದಿಂದ ಒಬ್ಬರು, ಆಗ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ನಿಧನರಾದಾಗ ಆಚಾರ್ಯ ಪತ್ರಕರ್ತರೊಬ್ಬರು ಆಚಾರ್ಯ ಖತ್ರಿ ಅನ್ನೋರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಪಕ್ಕದಲ್ಲಿ ಕುಳಿತುಕೊಳ್ತಾರೆ. ಕುಳಿತುಕೊಂಡು ಕಣ್ಣೀರು ಹಾಕ್ತಾರೆ. ಏನಂತ ಹೇಳ್ತಾರೆ ಗೊತ್ತಾ? ಇಂಥ ಮಹಾನ್ ಮೇಧಾವಿ, ಪ್ರಪಂಚದ ಬುದ್ಧಿವಂತನನ್ನ ಪಡೆದಂಥ ಭಾರತ ಮಾತೆ ನೀನು ಧನ್ಯಳು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಮುಂದುವರೆದು ಮೇಲ್ ನೋಡ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಗೊತ್ತಾ? ದೇವಾನು ದೇವತೆಗಳೇ, ಇಲ್ಲಿ ಕೆಳಗಡೆ ನೋಡಿ, ವಿಶ್ವದ ಮಹಾಜ್ಞಾನಿ ಕಣ್ಣು ಮುಚ್ಚಿದ್ದಾರೆ, ಅವ್ರಿಗೆ ನೀವು ಅಲ್ಲಿಂದನೇ ಆಶೀರ್ವಾದ ಮಾಡಿ ಶುಭ ಕೋರಿ ಅಂತ ಹೇಳ್ತಾರೆ. ಈಗ ನಾನು ಹೇಳೋದೇನು ಅಂದ್ರೆ, ಒಂದು ನಿಮಿಷ ಹಿಂದೂಗಳು ಕಣ್ಮುಚ್ಚಿ ಆಲೋಚನೆ ಮಾಡಿ. ಸಂವಿಧಾನ ಇರ್ಲಿಲ್ಲ ಅಂತ ನೀವು ತಿಳ್ಕೊಳ್ಳಿ, ಸಂವಿಧಾನ ಇರ್ಲಿಲ್ಲ ಅಂತ ನೀವು ತಿಳ್ಕೊಳ್ಳಿ, ಹೇಗಿರ್ತಿದ್ವಿ ನಾವು? ನಮ್ಮ ಸ್ಥಿತಿಗತಿಗಳು ಏನಿರ್ತಿತ್ತು? ನೂರ ನಲ್ವತ್ತು ಕೋಟಿ ಜನರ ಸ್ಥಿತಿಗತಿಗಳು ಏನಿರ್ತಿತ್ತು? ಅವರು ಭಾರತದ ಪ್ರತಿ ಪ್ರಜೆಗೂ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವ್ರಿಗೆ, ದಲಿತರಿಗೆ, ಶೂದ್ರರಿಗೆ, ಬ್ರಾಹ್ಮಣರಿಗೆ, ಎಲ್ಲ ವರ್ಗದವ್ರಿಗೂ ಕೂಡ ಆನಂದವಾಗಿರಿ, ಸ್ವಾತಂತ್ರ್ಯವಾಗಿರಿ, ಸಮಾನತೆ, ಭ್ರಾತೃತ್ವ, ಸೋದರತೆಯನ್ನು ತಂದುಕೊಟ್ಟಂಥ ಅಂಬೇಡ್ಕರ್ ಅವರಿಗೆ ನೀವು ಅಪಪ್ರಚಾರ ಮಾಡ್ತೀರಿ, ಅವರ ಸಾಹಿತ್ಯವನ್ನು ತಿರುಚ್ತೀರಿ, ಅವರ ವಿಗ್ರಹಗಳನ್ನು ಒಡಿತೀರಿ, ಕೋಮುಗಲಭೆಗಳನ್ನು ಹಚ್ತೀರಿ. ಕೂಡ್ದು ಕೂಡ್ದು ನೀವು ಮನುಷ್ಯರಾಗಿ ಮನುಷ್ಯರಾಗಿ ರಾಜಕೀಯ ಎಸ್ ಡಿ ಪಿ ಐ ವೈಸಸ್ನ ಮರಳುಗಾಡಿನಲ್ಲಿ ರಾಜಕೀಯ ಒಂದು ಚಿಲುಮೆ ಇದ್ದಂಗೆ ಇಲ್ಲಿ ಬಿ ಎಸ್ ಪಿ ದಲಿತ ಚಳುವಳಿ, ಜನಪರವಾದಂಥ ಚಳುವಳಿಗಳು ಹುಟ್ಟಿದ್ದಾವೆ. ಅವರೆಲ್ಲರೂ ಒಂದಾಗಬೇಕು, ಬಿಡಿಬಿಡಿ ಆಗದೆ ಒಂದಾಗದೆ. ನಾವು ನಮ್ಮ ಪಕ್ಷಕ್ಕೆ ಸೇರ್ತಕ್ಕಂಥವ್ರಿಗೆ ನಾವು ಪ್ರಮಾಣ ಮಾಡ್ತೀವಿ. ಏನಂತ ಪ್ರಮಾಣ ಮಾಡ್ತೀವಿ ಗೊತ್ತಾ? ನನ್ನ ಜ ನನ್ನ ಧರ್ಮ ಹೆಚ್ಚು, ನನ್ನ ಜಾತಿ ಹೆಚ್ಚು, ನನ್ನ ತೀರ್ಥ ಹೆಚ್ಚು, ನನ್ನ ಪ್ರಸಾದ ಹೆಚ್ಚು, ನಾನು ಆಳ್ಲಿಕ್ಕೆ ಹುಟ್ಟಿರೋದು ನೀವೆಲ್ಲ ಆಳಿಸ್ಕೊಳ್ಬೇಕು ಅನ್ನುವಂಥ ಒಂದು ಧೋರಣೆಯ ಅಲಿಖಿತ ಸಂವಿಧಾನದಲ್ಲಿ ಆಡಳಿತ ನಡೆಸ್ತಾ ಇದೆ. ನಾವು ಸಂವಿಧಾನದವನ್ನು ಆಡಳಿತ ಮಾಡಬೇಕು ಅನ್ನೋ ದೇವ ಧ್ಯೇಯ ಧೋರಣೆ ಬದ್ಧತೆ ಇಟ್ಕೊಂಡ್ರೆ ಮಾತ್ರ ನೀವು ನಮ್ಮ ಪಕ್ಷಕ್ಕೆ ಬನ್ನಿ ಅಂತ ನಾವು ಪ್ರಮಾಣ ಮಾಡಿ ಅವ್ರನ್ನ ತಗೊಳ್ತೀವಿ. ಈ ಎಲ್ಲ ದೃಷ್ಟಿಯಿಂದ ದಯಮಾಡಿ ಎಸ್ ಡಿ ಪಿ ಐ ಪಕ್ಷ ಇನ್ನೂ ಹೆಚ್ಚು ವೇಗವಾಗಿ ಕ್ರಿಯಾಶೀಲವಾಗಿ ಬೆಳೀಲಿ ಅಂತ ಆಶಿಸ್ತೀನಿ. ನನಗೆ ನಂಬಿಕೆ ಇದೆ. ಯಾಕೆಂದರೆ ಅದು ಇಪ್ಪತ್ತು ವರ್ಷ ಹತ್ತೊಂಬತ್ತು ವರ್ಷ ನಡೀತಾ ಇದೆ. ನಾನು ನಲವತ್ತು ವರ್ಷ ಪ್ರಾರಂಭ ಆಯ್ತಲ್ಲ ಆರ್ ಎಸ್ ಎಸ್, ಅದನ್ನು ತೆಗೆದು ನೋಡಿದೆ ನಾನು ಗೂಗಲ್ನಲ್ಲಿ, ಏನೇನು ಬೆಳವಣಿಗೆ ಇಲ್ಲ. ನೂರು ವರ್ಷ ಆಗಿದೆ ಅಂತ ಇವರು ಸಂಭ್ರಮ ಆಚರಣೆ ಮಾಡ್ತಾರೆ. ಅದು ನಿಮ್ಮ ಹಕ್ಕು, ನೀವು ಆಚರಣೆ ಮಾಡಿ. ಏನಕ್ಕೆ ಸಂಭ್ರಮ ಆಚರಣೆ ಮಾಡ್ತೀರಿ? ಅಸ್ಪೃಶ್ಯತೆ ನಿವಾರಣೆ ಮಾಡಿದೆ ಅಂತ, ಬಡತನ ಹೋಗ್ಲಿ ಅಂತ ಮಾಡಿದ್ರ, ಸಮ ಸಮಾಜ ನಿರ್ಮಾಣ ಮಾಡ್ತೀವಿ ಅಂತ ಮಾಡಿದ್ರ, ನಿರುದ್ಯೋಗ ನಿವಾರಣೆ ಬೇಡಪ್ಪ, ನಿಮ್ಮದೇ ಸರ್ಕಾರ ಅದ. ಶಿಕ್ಷಣ ಆರೋಗ್ಯವನ್ನು ಸಾರ್ವತ್ರೀಕರಣಗೊಳಿಸ್ಲಿಕ್ಕೆ ಆಗ್ಲಿಲ್ಲ ನೋಡಿ, ನಾವು ಮಾಡ್ತೀವಿ ಅಧಿಕಾರಕ್ಕೆ ಬಂದರೆ ಸಮ ಸಮಾಜ ಮಾಡ್ತೀವಿ, ಶಿಕ್ಷಣ ಆರೋಗ್ಯವನ್ನ ಎಲ್ರಿಗೂ ಕೂಡ ನಾವು ಖಾತ್ರಿಗೊಳಿಸ್ತೀವಿ ಅಂತ ಹೇಳ್ತಾ, ನೀವು ಮನುಷ್ಯರಾಗಿ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನ ಹೇಳ್ತಾ, ಎಸ್ ಡಿ ಪಿ ಐ ರಾಷ್ಟ್ರಮಟ್ಟದ ನಾಯಕರಿಗೆ, ಎಲ್ಲ ರಾಜ್ಯದ ನಾಯಕರಿಗೆ, ಅದರಲ್ಲೂ ವಿಶೇಷವಾಗಿ ಕೇರಳದ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ, ಅಲ್ಲಿನ ಜನತೆಗೆ ನಾನು ತುಂಬುರದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.